Bharat Ratna doctor B R Ambedkar ಜಿಯವರ ಅರವತ್ತೊಂಬತ್ತನೆಯ ಒಂದು ಮಹಾಪರಿವಾರ ಪರಿನಿರ್ವಾಣ ದಿನವನ್ನು ಇವತ್ತು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲೆಯ ವಿವಿಧ ಸಂಘಟನೆಗಳ ವತಿಯಿಂದ ನಾವು ಆಚರಣೆಯನ್ನು ಮಾಡಿದ್ದೀವಿ. ಮೊದಲಿಗೆ ಅಂಬೇಡ್ಕರ್ಜಿಯವರ ಪ್ರತಿಮೆಗೆ ಮಾಲಾರ್ಪಣೆಯನ್ನು ಮಾಡಿ ನಂತರದಲ್ಲಿ ವೇದಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ವೇದಿಕೆ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳ ಒಂದು ಭಾಷಣ ಮತ್ತು ಮುಖ್ಯ ಭಾಷಣಕಾರರು ಕೂಡ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಜಿಯವರ ಜೀವನ ಚರಿತ್ರೆಯ ಬಗ್ಗೆ ಸವಿಸ್ತಾರವಾಗಿ ವಿಷಯವನ್ನು ತಿಳಿಸಿಕೊಟ್ರು. ಹಾಗಾಗಿ Bharat Ratna doctor B R Ambedkar ಜಿಯವರು ಅಂದರೆ ಒಂದು ಭಾರತದ ಶಕ್ತಿ, ಭಾರತ ರತ್ನ ಅವರು. ಹಾಗಾಗಿ ಭಾರತದ ಸಂವಿಧಾನ ಇವತ್ತು ಜಾರಿಗೆ ಬಂದು ಅದರ ಅಡಿಯಲ್ಲಿ ಕಾನೂನುಗಳು, ನಿಯಮಗಳು, ಕಾಯ್ದೆಗಳು ಇವೆಲ್ಲವನ್ನು ಕೂಡ ಅನುಸರಿಸಿ ಭಾರತ ಒಂದು ಶಾಂತಿಯುತವಾದಂಥ ದಿಸೆಯಲ್ಲಿ ಮತ್ತು ಕಾನೂನಿನ ಅಡಿಯಲ್ಲಿ ಮಾಡುವುದರ ಮೂಲಕ ಇವತ್ತು ದೇಶ ಅಭಿವೃದ್ಧಿಯತ್ತ ಸಾಗಲಿಕ್ಕೆ ಬಹಳ ಪ್ರಮುಖವಾಗಿರ್ತಕ್ಕಂಥ ಒಂದು ಕಾರಣ ಆಗಿದೆ. ಅವರು ಏನು ತಮ್ಮ ಪುಣ್ಯ ಈ ಈ ಒಂದು ಇವತ್ತು ಪುಣ್ಯ ಸ್ಮರಣೆ, ಅವರದ್ದು ಪುಣ್ಯ ಸ್ಮರಣೆಯನ್ನು ನಾವು ಮಾಡ್ಕೊಳ್ತಾ ಇದ್ದೀವಿ. ಏಕೆಂದರೆ ಮಕ್ಕಳು ಕೂಡ ಇವತ್ತು ಭಾಗವಹಿಸಿದ್ರು. ಪುಣ್ಯ ಸ್ಮರಣೆಯ ದಿನದಂದು ಅಂಬೇಡ್ಕರ್ಜಿಯವರ ಜೀವನ ಸಾಧನೆಗಳು, ಅವರ ಓದು, ಕಲಿಕೆ, ಅವರು ಅನುಭವಿಸಿದಂತಹ ನೋವು ಇವೆಲ್ಲವೂ ಕೂಡ ಮಕ್ಕಳಿಗೆ ತಿಳಿಯೋದ್ರಿಂದ, ಅವರ ಜೀವನ ಚರಿತ್ರೆಗಳನ್ನು ಓದೋದ್ರಿಂದ ಮಕ್ಕಳಿಗೆ ಪ್ರೇರಣೆಯಾಗುತ್ತೆ. ಅವರು ಓದಿನಲ್ಲಿ ಬಹಳ ಮುಂದು, ಅವರನ್ನು ಸೂರ್ಯನಿಗೆ ನಾವು ಹೋಲಿಸ್ಬೋದು. ಜಗತ್ತಿಗೆ ಹೇಗೆ ಒಬ್ಬ ಸೂರ್ಯನು ಹಾಗೆ ಈ ಒಂದು ದೇಶಕ್ಕೆ ಇರ್ಬೋದು, ಪ್ರಪಂಚಕ್ಕೆ ಇರ್ಬೋದು, ಜ್ಞಾನದ ಅತ್ಯುನ್ನತ ತುತ್ತ ತುಟ್ಟ ತುತ್ತ ತುದಿಯಲ್ಲಿರ್ತಕ್ಕಂಥ ಜ್ಞಾನದ ಶಿಖರ ಅಂತೇಳಿ ನಾವು ಅವ್ರನ್ನ ಕರಿತೀವಿ. ಸೊ ಹಾಗಾಗಿ ಇವತ್ತು ಪುಣ್ಯಸ್ಮರಣೆಯ ದಿನದಂದು ಅಂಬೇಡ್ಕರ್ಜಿಯವರ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರೋ ಭಾಗಿಯಾದಂಥ ಸರ್ವರಿಗೂ ಕೂಡ ಈ ಸಂದರ್ಭದಲ್ಲಿ ವಂದಿಸಲಿಕ್ಕೆ ಇಚ್ಛೆ ಪಡ್ತೀನಿ.
ಮಾತನಾಡ್ದಂಗೆ ಅವರು ಎಲ್ಲಿಯೂ ಹೋಗಿಲ್ಲ. ಅವರು ಅನಂತದಲ್ಲಿ ಲೀನವಾಗಿ ನಮ್ಮ ನಿಮ್ಮೆಲ್ಲರ ಹೋರಾಟಗಳಲ್ಲಿ ಶಕ್ತಿಯಾಗಿ, ಪುಸ್ತಕಗಳಲ್ಲಿ ಅಕ್ಷರವಾಗಿ ನಮ್ಮವರ ಕುರಿತಾಗಿ ತಮ್ಮೆಲ್ಲರಿಗೂ ಮನಮುಟ್ಟುವಂತೆ ಅವರ ಹ- ಸಾಧನೆಯ ಹಾದಿಯಲ್ಲಿ ಸಾಗುವಂತ ಒಂದು ಮಾರ್ಗದರ್ಶನದ ಮಾತುಗಳನ್ನಾಡಿ ತಮ್ಮೆಲ್ಲರಿಗೂ ಒಂದು ಸ್ಫೂರ್ತಿದಾಯಕರಾಗಿರ್ತಕ್ಕಂತಹ ಈ ದಿನದ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಮಾನ್ಯ ಜಿಲ್ಲಾಧಿಕಾರಿಗಳು ಶ್ರೀ ರವೀಂದ್ರ ಪಿ ಎನ್ ಸಾಹೇಬ್ರವರಿಗೆ ಈ ಸಭೆಯ ಪರವಾಗಿ ಜಿಲ್ಲಾಡಳಿತ ಶ್ರೀ ನವೀನ್ ಭಟ್ ವೈ ಸಾಹೇಬ್ರಿಗೂ ಕೂಡ ತುಂಬ ಹೃದಯದ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತೇವೆ.
పాయర్ రాపా మే పోదాం.
నాకు అప్పుడే తెలియదు. సక్కదాగి వస్తుంది ఇంకా.
చూడు, దానికి నారాయణ స్వామి తల్లిని చేసుకున్నా.
ఓకే.